ನಮಸ್ಕಾರ ಯೂಟ್ಯೂಬ್ ಮಂದಿಗೆ, ದಯವಿಟ್ಟು ಈ ವಿಡಿಯೋ ನೋಡಿ ಹೋಗ್ರಿ. ಯಾಕಂದ್ರಪ್ಪ ಚಾನಲ್ ಮಾನಿಟೈಸೇಷನ್ ಆಗೈತೆ ಅಂತ ಶಿಸ್ತ ವಿಡಿಯೋ ಹಾಕಿ ಹಾಕಿ ದುಡ್ಡು ಮಾಡ್ಬೋದು ಅಂತೇಳಿ ನಾನು ಅನ್ಕೊಂಡಿದ್ನಿ. ಆದ್ರೆ ಅದು ಸಕ್ಸಸ್ ಆಗೋದಿಲ್ಲ ರೀ. ಯಾಕಂದ್ರೆ ಇಲ್ಲಿ ಜನರ ಸಪೋರ್ಟ್ ಅನ್ನೋದು ಬೇಕಾಕ್ಕೈತಿ. ಮೇನ್ ನಮ್ಮ ವಿಡಿಯೋ ನೋಡುವಂಥ ಒಂದೊಂದು ವ್ಯೂಸರ್ಸನ್ನು ನಮಗೆ ಇಂಪಾರ್ಟೆಂಟ್. ಅಂದ್ರೆ ನಮಗೆ ವಿಡಿಯೋ ನೋಡುವಂಥ ಮಂದಿ ಇಂಪಾರ್ಟೆಂಟ್ ಆಕಾರ ಅಲೋ. ಮತ್ತು ಈ ಸದ್ಯ ನಿನ್ನ ದೋಸ್ತಿಗಳು ಅದಾರಂದ್ರೆ ಅವ್ರು ನೋಡ್ತಾರೆ ಇಲ್ಲ ಅನ್ನೋದಿಲ್ಲ. ಆದ್ರೆ ಹೊರಗಿನವ್ರಿಗೆ ಗೊತ್ತಾಗ್ಬೇಕಲ್ಲ ನಾವು ಏನೋ ಒಂದು ಮಾತಾಡತ್ತವಪ್ಪ ಅಂದ್ರೆ. ಈ ಸದ್ಯ ಯೂಟ್ಯೂಬ್ದಾಗ ಮಾನಿಟೈಸೇಷನ್ ಆತಂದು ಶಿಸ್ತ ವೀಡಿಯೋಗಳು ಮಾಡಿ ಹಾಕ್ರ, ಶಿಸ್ತ ವೀಡಿಯೋಗಳು ಮಾಡಿ ಹಾಕ್ರ ಅದಕ್ಕೆ ಪ್ರಯೋಜನ ಇಲ್ಲ. ಯೂಟ್ಯೂಬ್ ನಮ್ಮ ವಿಡಿಯೋ ರಿಕಮೆಂಡೇಷನ್ ಮಾಡ್ರನ ನಮಗೆ ಫಾಯ್ದಾ, ಮತ್ತು ಈ ಸದ್ಯ ಜನರು ನಮ್ಮ ವಿಡಿಯೋ ನೋಡ್ರನ ನಮಗೆ ಫಾಯ್ದಾ. ಅದನ್ನು ಅವ್ರು ಹೆಂಗೆ ನೋಡ್ತಾರೋ ಅನ್ನೋದನ್ನು ತಿಳ್ಕೊಂಡು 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 ನಮ್ಮದು ತಲೆ ಹಾಪಾಗೈತಿ, ಏನು ಮಾಡಕ್ಕೆ ಬರ್ದಂಗೆ ಆಗೈತಿ. ಇವೀ ವಿಡಿಯೋ ಏನರ ನೀವು ಅನ್ಕೊಂಡಿರ್ಬೇಕು ಮಾನಿಟೈಸೇಷನ್ ಮಾಡಿ ಶಿಸ್ತ ವಿಡಿಯೋ ಹಾಕಿ ಒಮ್ಮೆ ಶಿಸ್ತ ರೊಕ್ಕ ಗಳಿಸ್ತಾನಂತ, ಅದು ಎಲ್ಲ ಸುಳ್ಳಾಗುತ್ತೆ. ದಯವಿಟ್ಟು ನಾ ಹೇಳೋದು ಕೇಳ್ರಿ, ಮಾಡ್ಬೋದು ನಿಮ್ಮ ವಿಡಿಯೋ. ನೀವೇನಾರ ಜನರಿಗೆ ಪರಿಚಯ ಆದ್ರಪ್ಪ ಅಂದ್ರೆ ಒಂದೇ ವೀಡಿಯೋಲೇ ರೊಕ್ಕ ಮಾಡ್ಬೋದು, ಇಲ್ಲ ಅನ್ನೋದಿಲ್ಲ. ಆದ್ರೆ ಮಾನಿಟೈಸೇಷನ್ ಆಗೈತೆ ಅಂತ ಶಿಸ್ತು ನೀವು ವೀಡಿಯೋಗಳು ಹಾಕಿರ ಅದಕ್ಕೆ ಅರ್ನಿಂಗ್ ಅನ್ನೋ ಆಕೈತಿ ಅಂತ ಲೆಕ್ಕ ಹಾಕಿರ್ಬೇಕು. ಅದು ಎಲ್ಲ ಸುಳ್ಳು ಐತಿ. ಅಪರೂಪಕ್ಕೆ ಒಂದು ವೀಡಿಯೋ ಹೊಡ್ರೆ ಏನರ ಆಗ್ಬೋದು, ಆದ್ರೆ ಎಲ್ಲ ಓಡ್ತಾವಂದು ನಂಬಿಕೆ ಇಟ್ಕೊಂಡು ಶಿಸ್ತು ವೀಡಿಯೋ ಹಾಕಕ್ಕೆ ಹೋಗ್ಬೇಡ್ರಿ. ನಾವೆಲ್ಲ ಇಲ್ಲಿ ಫುಲ್ ಜನರಿಗೆ ಪರಿಚಯ ಇಲ್ಲ, ಎಲ್ಲಿಗಾರ ಒಬ್ರಿಗೆ ಪರಿಚಯ ಇರ್ತವೆ ಅಟ್ಟ ನೋಡಪ್ಪ. ಈ ವಿಡಿಯೋ ಏನಾರ ನೀನು ಇಂತೆಲ್ಲಿ ಬಂದೈತೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡು, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡು. ನೋಡ್ರಿ ಏನು ಮಾಡ್ತಾರೆ, ಹಿಂಗೈತಿ ಯೂಟ್ಯೂಬ್ದಾಗ.